ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅನ್ಕೋತೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡಿ. ತುಂಬ ದಿವಸ ಆಯಿತು ವಿಡಿಯೋ ಹಾಕದೆ, ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ಇಡ್ಲಿ ಮತ್ತು ಚಟ್ನಿ ಯಾವ ಥರ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು ಮೊನ್ನೆ ಒಂದು ಹಾಕಿದ್ದೆ, ಅದು ಅಷ್ಟು ಚಟ್ನಿ ಎಲ್ಲ ತೋರಿಸಿಲ್ಲ. ಇವಾಗ ಬರ್ರಿ, ಚಟ್ನಿ ಏನೇನು, ಚಟ್ನಿಗೆ ಏನೇನು ಫ್ರೈ ಮಾಡ್ಕೋತೀನಿ, ಹುರ್ದ್ಕೋತೀನಿ ಅಂತ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ ನೋಡಿ. ಪುಟಾಣಿ ಮತ್ತು ಕಾಯಿ ಬೀಜ ಕಾಣಿಸ್ತಿರ್ಬೋದು ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮತ್ತು ಪುದೀನ ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ಮತ್ತು ಹಸಿ ಮೆಣಸಿನ್ಕಾಯಿ, ಕೊಬ್ಬರಿ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ. ಕೊಬ್ಬರಿ ಮತ್ತು ಒಂದು ಸ್ವಲ್ಪ ಸ್ವಲ್ಪ ನೋಡಿ ಕಾಣಿಸ್ತಿರ್ಬೋದು ಹುಣಸೆ ಹುಳಿ ತೋರಿಸಿಲ್ಲ ನಿಮಗೆ. ಇವಾಗ ನೋಡಿ, ಇಡ್ಲಿ ಮಾಡೋದಕ್ಕೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಇವಾಗ ವಾಶ್ ಮಾಡಿಕ್ಕಿದ್ದೀನಲ್ಲ, ಇವಾಗೆಲ್ಲ ಇದರಲ್ಲೇ ಹುರಿದಿಕ್ಕಿದ್ದೀನಿ. ಚಟ್ನಿ ಮಾಡೋದು ಹಾಲು ಗರಂ ಆಗ್ತಾಯಿದ್ದೇವೆ. ಇವಾಗ ನೋಡ್ರಿ, ನಿಮಗೆ ಇಡ್ಲಿ ಮಾಡೋದು ಹಿಟ್ಟು ಯಾವ ಥರ ಉಬ್ಬಿ ಬಂದಿದೆ ನೋಡಿ. ಮಾರ್ನಿಂಗ್ ಐದು ಫೈ ಫೈವ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ನಿಮ್ಗೆ ಕಾಣಿಸ್ತಿರ್ಬೋದು, ಹಸ್ಬೆಂಡಿಗೆ ಟಿಫಿನ್ ಕಟ್ಟಬೇಕಲ್ಲ, ಅದ್ರ ಸಲುವಾಗಿ ನೋಡಿ ಯಾವಾಗೇ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹೂ ಥರ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಇವಾಗ ಇದು ಚೆನ್ನಾಗಿ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಬಿಟ್ಟು ಚೆನ್ನಾಗಿ ಮ್ಯಾಶ್ ಮಾಡಬೇಕು ನೋಡಿ. ಇವಾಗ ನಿಮಗೆ ಕಾಣಿಸ್ತಿರ್ಬೋದು, ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಬಿಟ್ಟು ತಿರುಗಿಸ್ತೀನಿ. ಇವಾಗ ನಿಮಗೆ ಕಾಣಿಸ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ತೀನಿ ಅದರಲ್ಲಿ. ಅಷ್ಟು ಲಾಂಗ್ ಏನಿಲ್ಲ, ಶಾರ್ಟೇ ಇದೆ. ಸಾಲ್ಟ್ ಸೇರಿಸಿ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ ಅಷ್ಟೇ ತಿರುಗಿಸ್ಬಿಡ್ಬೇಕು. ಅಲ್ಲಿಂದ ಇಡ್ಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತು ಚಟ್ನಿಗೆ ಏನೇನು ಹುರ್ಕೊಂಡಿದ್ದೀನಂತ ನೋಡಿದ್ರಲ್ಲ ಸ್ನೇಹಿತರೆ, ಅದಿಷ್ಟು ಹುರ್ಕೋತೀನಿ ನಾನು ಹಂಡ್ರೆಡ್ ಪರ್ಸೆಂಟು. ನಿಮಗೆ ಕಾಣಿಸ್ತಿರ್ಬೋದು ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿ ಕಾಣಿಸ್ತಾ ಇದೆ. ಇದೇ ಥರ ತಿರುಗಿಸ್ಬೇಕು. ಇಷ್ಟು ಉಬ್ಬಿದೆ ಇರುತ್ತೆ ಅಲ್ವಾ, ಅದು ಸ್ವಲ್ಪ ಕಡಿಮೆ ಆಗುತ್ತೆ ಚೆನ್ನಾಗಿ ತಿರುಗಿಸಿದ್ರೆ. ಇವಾಗ ಇಷ್ಟು ತಿರುಗಿಸ್ಬಿಟ್ಟು ಚಾಯ್ ಮಾಡ್ತೀನಿ ಒಂದು ಸೈಡು, ಕಾಫಿ ಮಾಡಿಬಿಟ್ಟು ಇವಾಗ ಇಡ್ಲಿ ನೋಡಿ ಸ್ವಲ್ಪ ಕಡಿಮೆ ಆಯಿತು. ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಉಬ್ಬಿ ಬಂದಿರೋದು ಸ್ವಲ್ಪ ಕಡಿಮೆ ಆಗೋಯ್ತು ನೋಡಿ. ಇವಾಗ ಇಡ್ಲಿಗೆ ಇವಾಗ ಎಣ್ಣೆ ಸವರ್ಕೋಬೇಕಲ್ವ, ಆಯಿಲು. ಇವಾಗ ಅದಕ್ಕೆ ಸ್ವಲ್ಪ ಮ್ಯಾ ಹಚ್ತೀನಿ. ಇವಾಗ ಇವಾಗ ಚಾಯ್ ಕಾಫಿ ಮಾಡ್ತಾಯಿದ್ದೆ, ಮಕ್ಕಳಿಗೆ ಹಾಲು, ನಮಗೆ ಕಾಫಿ ಅಂತ ಮಾಡ್ತಾಯಿದ್ದೆ. ನೋಡಿ ನಿಮ್ಗೆ ಕಾಣಿಸ್ತಿರ್ಬೋದು ಸ್ವಲ್ಪ ಕತ್ಲೆ ಕತ್ಲೆ ಇರೋದು. ಟೈಮ್ ಬಂದುಬಿಟ್ಟು ನಾನು ಫೈವ್ಗೆ ಎದ್ದಿದ್ದೀನಿ. ನಾನು ಇಷ್ಟೆಲ್ಲ ಮಾಡುವಷ್ಟರಲ್ಲಿ ನೋಡಿ ಬೊಗಣಿಯಲ್ಲಿ ಮಾಡ್ತೀನಿ ನಾನು ಇಡ್ಲಿ. ಅದಕ್ಕೂ ಇಡ್ಲಿ ಕುಕ್ಕರ್ ಸ್ವಲ್ಪ ಖರಾಬಾಗಿದೆ, ಅದ್ರ ಸಲುವಾಗಿ ಬೊಗಣಿಯಲ್ಲಿ ಹೊಸ ಥರ ಮಾಡ್ತಾಯಿದ್ದೀನಿ. ನೋಡಿ ಪ್ಲೀಸ್ ಹೊಸಬ್ರಿದ್ದರೆ ಪ್ಲೀಸ್ ನೋಡಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವಾಗ ಚಟ್ನಿ ಮಾಡೋದು ಸ್ಟಾರ್ಟ್ ಮಾಡ್ತೀನಿ. ಇದರಲ್ಲಿ ನೋಡಿ ನೀರು ಬಂತು. ಇವಾಗ ಇವಾಗ ಹಾಕ್ಕೊಂಡಿರೋದು ಬೊಗಣಿಯಲ್ಲಿ ಸ್ಟಾ ಸೇರಿಸ್ತೀನಿ. ಇವಾಗ ನೋಡಿ ಕಾಫಿ ಕೂಡ ರೆಡಿ. ಮಾರ್ನಿಂಗ್ ಫೈವ್ ಥರ್ಟಿ ಆಗಿತ್ತು ನೋಡಿ, ಕಾಣಿಸ್ತಿರ್ಬೋದು ಕಿಟಕಿಯಲ್ಲಿ ಮಾರ್ನಿಂಗ್ ಥರ್ಟಿ ಆಗಿತ್ತು. ಅವಾಗೇ ಸ್ಟಾರ್ಟ್ ಮಾ ಫೈವ್ಗೆ ಎದ್ದು ಸ್ಟಾರ್ಟ್ ಮಾಡಿದ್ದೀನಿ. ಅದೆಲ್ಲ ರೆಡಿ ಮಾಡ್ಕೋ ಅಷ್ಟರಲ್ಲಿ ಫೈವ್ ಥರ್ಟಿ ಆಗೋಗ್ಬಿಡ್ತು. ಇವಾಗ ನೋಡಿರಿ ಇದು ಇಟ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಳ ಮುಚ್ಚಿದ್ರೆ ನಮ್ಮ ಬಿಸಿ ಬಿಸಿ ಇಡ್ಲಿ ರೆಡಿ ಆಗ್ತವೆ. ಇವಾಗ ಚಟ್ನಿ ಯಾವ ಥರ ಮಾಡೋದು ಅಂತ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಬಾರೀಕ್ ಮಿಕ್ಸಿಯಲ್ಲಿ ಚೆನ್ನಾಗಿ ಬಾರೀಕ್ ಅಂದರೆ ಚೆನ್ನಾಗಿ ಅಷ್ಟು ಗ್ರೀನ್ ಗ್ರೀನ್ ಆಗಬೇಕು, ಅಷ್ಟು ಚೆನ್ನಾಗಿ ಬಾರೀಕ್ ರುಬ್ಕೋಬೇಕು. ರುಬ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕಿಬಿಟ್ಟು ಒಂದು ಸ್ವಲ್ಪ ಬಗರ್ ಹೊಡೆದ್ರೆ ಇಡ್ಲಿದು ಚಟ್ನಿ ಕೂಡ ರೆಡಿ ಆಗುತ್ತೆ. ಇವಾಗ ನೋಡಿರಿ ಚಾಯ್ ಪೂರಾ ಸ್ಮೆಲ್ ಕೂಡ ಬರ್ತಾಯಿದೆ. ಒಂದು ಸ್ವಲ್ಪ ಲವಂಗ ಮತ್ತು ಚಕ್ಕೆ ಹಾಕಿದ್ದೀನಿ. ಬೆಳ ಬೆಳಗ್ಗೆ ಸ್ವಲ್ಪ ಗಂಟಲಿಗೆ ಸರ್ದಿ ಬಂದವರಿಗೆ ಸ್ವಲ್ಪ ಕ್ಲೀನ್ ಆಗುತ್ತೆ ಅಂತ. ಇವಾಗ ಸ್ಮೆಲ್ ಕೂಡ ಹೋಯಿತು. ಇವಾಗ ನೋಡಿರಿ ಹಿಟ್ಟು ಎಷ್ಟು ಉಳಿದಿದೆ ನೋಡಿ, ಇನ್ನೊಂದು ಎರಡು ಸಲ್ ಸರ್ತಿ ಆಗುತ್ತೆ.
ನೋಡಿ ಫಿಫ್ಟೀನ್ ಮಿನಿಟ್ ಆದಮೇಲೆ ತೆಗೆದ್ಬಿಟ್ಟು ನೋಡಬೇಕು, ಇಡ್ಲಿ ರೆಡಿ ಆಗುತ್ತೆ. ಇವಾಗ ಹೊಸೊಬ್ರು ಇದ್ದರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಇವಾಗ ಚಟ್ನಿ ಮಾಡ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಬಾಯ್ ಸ್ನೇಹಿತರೆ.